ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಕಾವೇರಿ ಆರತಿಗೆ ಕೊಡಗಿನ ಕಾವೇರಿ ಉಗಮ ಸ್ಥಾನದಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ನಡೆಯಲಿರುವ ಕಾವೇರಿ ಆರತಿಗೆ ತಲಕಾವೇರಿಯಿಂದ ತೀರ್ಥ ಕೊಂಡೊಯ್ದಿದ್ದಾರೆ. ಶುಕ್ರವಾರ ಬೆಳಿಗ್ಗೆ ಹೆಲಿಕಾಪ್ಟರ್ ಮೂಲಕ ಆಗಮಿಸಿದ ಡಿಕೆಶಿ ಭಾಗಮಂಡಲದ ತ್ರಿವೇಣಿ ಸಂಗಮದಲ್ಲಿ ಪೂಜೆ ಸಲ್ಲಿಸಿ ಭಗಂಡೇಶ್ವರನ ದರ್ಶನ ಪಡೆದು ತಲಕಾವೇರಿಗೆ ತೆರಳಿದ್ದರು. ಇದಕ್ಕೂ ಮುನ್ನ ಜಿಲ್ಲಾಡಳಿತದ ವತಿಯಿಂದ ಡಿಕೆಶಿ ಅವರು ಪೊಲೀಸ್ ಗೌರವ ರಕ್ಷೆ ಸ್ವೀಕರಿಸಿದರು.
ಸ್ವಸ್ತ್ಯದ್ಯ ಪೂರ್ವೋಚ್ಚರಿತ ಏವಂ ಗುಣವಿಶೇಷಣ ವಿಶಿಷ್ಟ.
ಡಿ.ಕೆ. ಶಿವಕುಮಾರ್ ನಾಮಸ್ಯ ಸಪರಿವಾರ ಕರ್ನಾಟಕ ಸರ್ಕಾರ
ಕ್ಷೇಮಸ್ಥೈರ್ಯ ವಿಜಯಾಭಯಂ.
ಕರ್ನಾಟಕ ಸರ್ವಾರ ಸರ್ವಜನೋ ಸುಖಿನೋ ಭವಂತು.
ಸರ್ವೇಷಾಂ ಸುಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ.
ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ತಲಕಾವೇರಿಯ ಸ್ನಾನದ ಕೊಳದಲ್ಲಿ ಮಿಂದ ಡಿಕೆಶಿ, ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ಎಎಸ್ ಪೊನ್ನಣ್ಣ, ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಎಸ್ಪಿ ಕೆ ರಾಮರಾಜನ್ ಮತ್ತಿತರರೊಂದಿಗೆ ಬ್ರಹ್ಮಕುಂಡಿಕೆ ಬಳಿ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿದರು. ಕುಂಕುಮಾರ್ಚನೆ ನಡೆಸಿ ಸೀರೆ ಅರ್ಪಿಸಿದ ಬಳಿಕ ಬೆಳ್ಳಿಯ ಚೆಂಬಿನಲ್ಲಿ ತೀರ್ಥ ಪಡೆದು ಬೆಂಗಳೂರಿಗೆ ಮರಳಿದರು.
ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ಆರೋಗ್ಯ ಮನಸ್ಸಂಕಲ್ಪ ಸಿದ್ಧ್ಯರ್ಥ ಉತ್ತರೋತ್ತರಾಭಿವೃದ್ಧಿರ್ಥ ಕಾವೇರಿ ಯಾತ್ರಾ ಫಲಸಾಂಗತ ಸಿದ್ಧ್ಯರ್ಥ ಆಚರಿತ ಕುಂಕುಮಾರ್ಚನ ಪೂಜಾ ಪುರಸ್ಕೃತ ಮಹಾಸೇವಾ ಪೂಜಾಂಚ ಕರ್ಮ ಕರಿಷ್ಯೆ.
ಓಂ ಹಂಸವಾಹನಾಯೇ ನಮಃ,
ಸಿಗಜಾಯ ನಮಃ, ಸಂಹಾರಪುತ್ರೇ ನಮಃ, ರೌದ್ರೇ ನಮಃ, ಮೌಲ್ಯೇ ನಮಃ, ಕಲಿನಾಶಿನ್ಯೇ ನಮಃ, ದುರ್ಗುಣನಾಶಿನ್ಯೇ ನಮಃ, ಮೌಲ್ಯೇ ನಮಃ,
ಸುದಸ್ಸಹಾಯ ನಮಃ, ದುರ್ಲಭಾಯ ನಮಃ, ದುರ್ಗಾಯೇ ನಮಃ, ಪಾಪಾಚಾರ ಸಂಹಾರಾಯ ನಮಃ, ಅಗಸ್ತ್ಯಪತ್ನ್ಯೇ ನಮಃ, ಲೋಪಾಮುದ್ರಾಯ ನಮಃ, ಕಾವೇರ್ಯೇ ನಮಃ.
ಓಂ ಯುವಂ ವಸ್ತ್ರಾಣಿ ಪೀವಸಾ ವಸಾಥೆ ಯುವೋರುಚ್ಛಿದ್ರಾಮಂತವೋ ಹಸರ್ಗಾಃ ಅವಾ ಆತಿರತಮನೃತಾನ್ ವಿಶ್ವರಥೇನ ಮಿತ್ರಾವರುಣಾ ಸಜೇತೆ.
ಭೂತಮಾಲೆ.
ಅಕ್ಷತಾನ್ ಸಮರ್ಪಯಾಮಿ. ಆಯನೆ ತೇ ಪರಾಯಣೆ ದೂರ್ವಾ ಆರೋಹಂತು ಪುಷ್ಪಿಣೀಃ ಉದಾಶ್ಚ ಪುಂಡರೀಕಾನ್ ಸಮರ್ಪಯಾಮಿ.
पुष्पाणि समर्पयामि। ॐ
ರುದ್ರಾಯ ನೀಲಕಂಠಾಯ ಶಂಭವೇ ನಮಸ್ತೆ
ॐ आयने माल्यादीन सुगन्धीनि मालत्यादीनि वै प्रभो मया हतानि पूजार्थं पुष्पाणि तर्घ्यतां पुष्पाणि समर्पयामि।
ಅಂತ ತಗೊಳ್ಳಿ.
देवताभ्यो नमः।
ಆಯ್ತು, ಈಗ ಬಿಡ್ಬೋದು. ಮಯೂರಕ್ಕೆ ಬರ್ತಾರೆ.
कावेर्यै नमः।
MD ಅವರು ಬರ್ರಿ ಇಬ್ರು.
ಈ ಕಡೆ ನೋಡಿ ಸರ್, ಈ ಸೈಡ್ ನೋಡಿ.
ನಮ್ಮ ನೀರು ನಮ್ಮ ಹಕ್ಕು ಧ್ಯೇಯದಡಿ ವಿಶ್ವ ಜಲ ದಿನದ ಅಂಗವಾಗಿ ಕಾವೇರಿಗೆ ನಮನ ಸಲ್ಲಿಸಲು ಬಂದಿರುವುದಾಗಿ ತಿಳಿಸಿದ ಡಿಕೆಶಿ, ಕಾವೇರಿ ನೀರು ಹಂಚಿಕೆಯಲ್ಲಿ ದಕ್ಷಿಣ ರಾಜ್ಯಗಳಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಶನಿವಾರ ತಮಿಳುನಾಡಿನಲ್ಲಿ ನಡೆಯುತ್ತಿರುವ ಸಭೆಗೆ ರಾಜ್ಯದ ಪ್ರತಿನಿಧಿಯಾಗಿ ತೆರಳುತ್ತಿದ್ದೇನೆ ಎಂದರು. ಜೀವನದಿ ಕಾವೇರಿಯೇ ನಮ್ಮೆಲ್ಲರ ಜೀವನಾಡಿಯಾಗಿದ್ದು, ನೀರಿನ ಮಿತವ್ಯಯದ ಬಗ್ಗೆ ಸಾರ್ವಜನಿಕರು ಹಾಗೂ ವಿವಿಧ ಪಕ್ಷಗಳು ಕೂಡ ಇಂದಿನಿಂದಲೇ ಪ್ರತಿಜ್ಞೆ ಕೈಗೊಳ್ಳಬೇಕೆಂದು ಮನವಿ ಮಾಡಿದ ಡಿಸಿಎಂ, ಕೊಡಗಿನಲ್ಲಿ ಕಾವೇರಿ ಮಲಿನವಾಗುತ್ತಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ನೀವೇ ಸಲಹೆಗಳಿದ್ದರೆ ಕೊಡಿ ಎಂದು ಹೇಳಿದರು. ಇದೇ ಸಂದರ್ಭ ಡಿಕೆಶಿ ಎಸ್ಎಸ್ಎಲ್ಸಿ ಪರೀಕ್ಷಾರ್ಥಿಗಳಿಗೆ ಶುಭ ಕೋರಿದರು.
ನಾಳೆ ವಿಶ್ವ ಜಲದಿನ. ವಿಶ್ವ ಜಲದಿನ ಕಾವೇರಿ ತಾಯಿಗೆ ನಮನಗಳನ್ನು ಅರ್ಪಿಸಬೇಕು. ಇನ್ಮೇಲೆ ಕಾವೇರಿ ಪೂಜೆ ಮಾಡ್ತೀನಿ ಅಂತೇಳಿ KRS ಅಲ್ಲಿ ನಾನು ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದೇನೆ. ಅದು ಕೂಡ ಈಗಾಗಲೇ ಸಿದ್ಧತೆ ಎಲ್ಲ ಆಗ್ತಾಯಿದೆ. ಈ ವಿಶ್ವ ಜಲ ಅಂಗವಾಗಿ ನಾಳೆ ಬೆಳಗ್ಗೆ ವಿಶ್ವ ಜಲ ದಿನ, ಅದು ನಾಳೆ ಬೆಳಗ್ಗೆ ಇರೋದ್ರಿಂದ ನಾಳೆ ಬೆಳಗ್ಗೆ ನಾನು ತಮಿಳುನಾಡಿಗೆ ನಮ್ಮ ರಾಜ್ಯಕ್ಕಾಗ್ತಾ ಇರೋ ಅನ್ಯಾಯ, ದಕ್ಷಿಣ ರಾಜ್ಯಗಳಿಗೆ ಆಗ್ತಾ ಇರೋ ಅನ್ಯಾಯ ವಿಚಾರದಲ್ಲಿ ಸ್ಟಾಲಿನ್ ಅವರ ಕರೆದಿರೋಂಥ ಒಂದು ಸಭೆಗೆ ನಾನು ನಮ್ಮ ಅನೇಕ ನಮ್ಮ ಪಕ್ಷದ ಕೆಲವು ಮುಖ್ಯಮಂತ್ರಿಯಾಗಿದ್ದಂಥ ರೇವಂತ್ ರೆಡ್ಡಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ.
ಅಲ್ಲೋಗಿ ನಾನು ಪ್ರತಿಪಾದನೆಯನ್ನು ನಮ್ಮ ರಾಜ್ಯದ ಹಿತಕ್ಕೆ, ದಕ್ಷಿಣ ಭಾರತ ಹಿತಕ್ಕೆ ನಾನು ಪ್ರಸ್ತಾವನೆಯನ್ನು ಸಲ್ಲಿಸೋನಿದ್ದೇನೆ. ಈ ಒಂದು ವಾರಗಳ ಕಾಲ ಈ ವಿಶ್ವ ಜಲ ದಿನ ನಾಳೆ ಬೆಳಗ್ಗೆಯಿಂದ, ಅಂದರೆ ಇವತ್ತು ಸಾಯಂಕಾಲ ಬೆಂಗಳೂರಿನ ಅಲ್ಲೊಂದು ವೃಷಭಾವತಿ ನದಿ ಕಾವೇರಿಯ ಒಂದು ಜಲ ಪ್ರದೇಶದಲ್ಲಿ ಅದು ಅಲ್ಲಿ ಪ್ರಾರಂಭ ಆಗ್ತದೆ. ಆ ಸ್ಯಾಂಕಿ ಟ್ಯಾಂಕಲ್ಲಿ ಇವತ್ತು ಸಾಯಂಕಾಲ 6:30 ಗಂಟೆಗೆ ಕಾವೇರಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿಂದ ಅಲ್ಲಿಗೆ ನೀವು ಇಡೀ ಬೆಂಗಳೂರು ನಗರ ಜನರಿಗೆ ನೀರನ್ನು ಕೊಟ್ಟು ಭಾಳ ಸಂತೋಷವನ್ನು, ಅವರ ಬದುಕನ್ನು ಹಸನು ಮಾಡ್ತಾಯಿದ್ದೀರಿ. ಫಸ್ಟು ನೀವು ಇಂಗ್ಲೀಷಲ್ಲಿ ಮಾತು ಹೇಳ್ತಾರೆ, if you forget the root you will not get the fruit ಅಂತ. ಹಾಗೆ ನೀವೇ ನಮಗೆ ಜೀವಾಳು, ಜೀವನದಿ. ಸೊ ಇಲ್ಲಿಗೆ ತಮಿಳ್ನಾಡಿಗೆಲ್ಲ ನೀವೆಲ್ಲ ಆಶ್ರಯವಾಗಿದ್ದೀರಿ, ನಮ್ಮ ರಾಜ್ಯಕ್ಕೆ ಆಶ್ರಯ ಆಗಿದ್ದೀರಿ. ಸೊ ಫಸ್ಟು ನಿಮಗೆ ನಮನ ಸಲ್ಲಿಸಿ ಇಲ್ಲಿಂದ ಕೂಡ ಆ ನದಿನ ನೀರನ್ನು ತೆಗೆದುಕೊಂಡೋಗಿ ಅಲ್ಲಿ ಪೂಜೆ ಮಾಡಿ ನಾಳೆಯಿಂದ ಒಂದು ತಿಂಗಳ ಒಂದು ವಾರಗಳ ಕಾಲ ಈ ನೀರನ್ನು ಉಳಿಸ್ಲಿಕ್ಕೆ, ಅಂದರೆ ಸೇವ್ ವಾಟರ್. ಈಗೆಲ್ಲ ನೀರನ್ನು ಭಾಳ ದುರ್ಬಳಕೆ ಆಗ್ತಾಯಿದೆ. ಈ ನೀರನ್ನು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪಯೋಗಿಸ್ತಾ ಇಲ್ಲ. ಇದು ಬೆಂಗಳೂರಿನವ್ರಿಗೆ ಮಾತ್ರ ನಾನು ಇದನ್ನು ಮಾತಾಡ್ತಾ ಇಲ್ಲ, ಇಡೀ ರಾಜ್ಯದ ಎಲ್ಲ ಜನತೆಗೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ಒಂದು ಪ್ರತಿಜ್ಞೆಯನ್ನು ತಾವೆಲ್ಲ ಮಾಡಬೇಕು. ನಾನು ನೀರನ್ನು ಉಳಿಸ್ತೇನೆ, ನಾನು ನೀರನ್ನು ವೇಸ್ಟಾಗಿ ದುರ್ಬಳಕೆ ಮಾಡ್ಕೊಳ್ಳೋದಿಲ್ಲ, ಏನು ತೆಗಬೇಕೋ ಅಷ್ಟಕ್ಕೆ ಮಾತ್ರ ನಾನು ನೀರನ್ನು ಉಳಿಸ್ಕೊಳ್ತೇನೆ ಅಂಥೇಳಿ ಒಂದು ಪ್ರತಿಜ್ಞೆ ಕೂಡ ಮಾಡೋಂಥ ಒಂದು ಅವಕಾಶನ ನೀವೇ ಸೆಲ್ಫಾಗೆ ಯಾರು ಬೇಕಾದ್ರೂ ಆನ್ಲೈನಲ್ಲಿ ಪ್ರತಿಜ್ಞೆ ಮಾಡ್ಕೊಳ್ಬೋದು. ಪ್ರತಿಜ್ಞೆ ಮಾಡಿ ಅದನ್ನೆಲ್ಲ ದಾಖಲೆಗೆ ನಮ್ಮ ಸೋಷಿಯಲ್ ಮೀಡಿಯಾಲಿ ಪೋಸ್ಟ್ ಮಾಡ್ಬೋದು. ಎಲ್ಲ ಪಾರ್ಟಿಯವ್ರಿಗೂ ಕೇಳ್ತಾ ಇದ್ದೀನಿ, ಎಲ್ಲ ಪಕ್ಷದವ್ರಿಗೂ ಕೇಳ್ತಾ ಇದ್ದೀನಿ, ಎಲ್ಲ ನಾಗರಿಕರಿಗೆಲ್ಲ ಕೇಳ್ತಾ ಇದ್ದೀನಿ. ಇದು ರಾಜಕೀಯ ಅಲ್ಲ, ನಮ್ಮ ಬದುಕನ್ನು ಹಸನು ಮಾಡ್ಕೊಳ್ಳಿಕ್ಕೆ. ಸೊ ಸಾಯಂಕಾಲ 6:30 ಗಂಟೆಗೆ, 4:30 ಗಂಟೆಗೆ ಅಲ್ಲಿ ಹೋಮ ಹವನ ಎಲ್ಲ ನಡೀತದೆ. ಕಾಡುಮಲ್ಲೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಗಂಗೆ ಒಂದು ಭಾಳ ಪವಿತ್ರವಾದ ದೇವಸ್ಥಾನ ಕೂಡ ಇದೆ. ಅಲ್ಲಿಂದ ನಮ್ಮ ಹೆಣ್ಮಕ್ಳೆಲ್ಲ ಆ ಒಂದು ಕಳಸ ತೆಗೆದುಕೊಂಡು ಬಂದು ಆ ಗಂಗೆನ ಒಂದು ಪ್ರತಿಮೆ ಕೂಡ ಇದೆ, ಮೊದಲಿಂದ ಒಂದು ಪದ್ಧತಿ ಇದೆ, ಅದನ್ನು ತೆಗೆದುಕೊಂಡು ಬಂದು ಸ್ಯಾಂಕಿನ್ ಟ್ಯಾಂಕಲ್ಲಿ ಅದನ್ನು ಇಟ್ಟು ಸೊ ಅಲ್ಲಿ ಪೂಜೆ ಮಾಡಿ ಗಂಗಾ ಆರತಿಯನ್ನು ನಾವೊಂದು ಪ್ರಯತ್ನ ಮಾಡ್ತಾಯಿದ್ದೇವೆ.
ಸೊ ಮುಂದೆ
ಈ ವೇಳೆ ಡಿಸಿಸಿ ಹಾಗೂ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ತಾಲೂಕು ಅಧ್ಯಕ್ಷ ಮಂದ್ರೀರ ಮೋಹನ್ ದಾಸ್, ಮಾಜಿ ಶಾಸಕರುಗಳಾದ ವೀಣಾ ಅಚ್ಚಯ್ಯ, ಅರುಣ್ ಮಾಚಯ್ಯ, ಮುಖಂಡರಾದ ಕೊಟ್ಟಮುಡಿ ಹಂಸ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಪಿ ಚಂದ್ರಕಲಾ, ನಗರಸಭಾ ಮಾಜಿ ಅಧ್ಯಕ್ಷ ಎಚ್ಎಂ ನಂದಕುಮಾರ್ ಮತ್ತಿತರರು ಹಾಜರಿದ್ದರು.